ಅಲ್ಪಸಂಖ್ಯಾಕರ ರಕ್ಷಣೆಗಾಗಿ ವಿಶೇಷ ಕಾನೂನು ನಾವು ಈ ದೇಶದಲ್ಲಿ ತರ್ತೀವತಾರೆ ಮತ್ತು ಹಿಂದೂಗಳ ರಕ್ಷಣೆಗೆ ಯಾರು ರೀ ಅಂದ್ರೆ ಅವ್ರಿ ಆರ್ಟಿಕಲ್ ತ್ರೀ ಸೆವೆಂಟಿ ಹಾಂ ಆರ್ಟಿಕಲ್ ತ್ರೀ ಸೆವೆಂಟಿ ಕಾಶ್ಮೀರದಾಯ್ತು ಇಡೀ ಇಂಡಿಯಾದಾಗ ಮತ್ತೊಂದು ಹ್ಯಾಂಗೆ ನಮ್ಮ ದಲಿತರ ಮೇಲೆ ಅನ್ಯಾಯ ಅಂದ್ರೆ ಅವ್ರಿಗೆ ಸಾವಿರಾರು ವರ್ಷದ ದಲಿತರ ಮೇಲೆ ದೌರ್ಜನ್ಯ ಅಂಬೇಡ್ಕರ್ ಅವರು ಅದನ್ನು ಕೊಟ್ಟಾರ ನಾವು ಒಪ್ತೀವಿ ಆಗಿದ್ದು ಸತ್ಯ ಅದರಿಂದ ಮುಕ್ತ ಆಗ್ಬೇಕು ಆ ಸಮಾಜ ನಮ್ಮ ಸಮಾಜದ ಒಂದೇ ಇದ್ರಾಗ್ ಬರ್ಬೇಕು ಅನ್ನೋದು ಇವ್ರಿಗೇನು ರಕ್ಷಣೆ ಕೊಡ್ತೀರಿ ನೀವು ಮಾಡೋರೆಲ್ಲ ಕೊಲೆ ಮಾಡೋರು ಅವರೇ ಅವ್ರಿಗೆ ರಕ್ಷಣೆ ಕೊಡ್ತೀರಾ ಈ ಕಾನೂನು ಮಾಡಿ ರಾಜಕೀಯ ಏನೈತಿ ರೀ ಇದ್ರೊಳಗೆ ಮನುಷ್ಯ ತಿನ್ನೋದು ರೊಟ್ಟಿನೇ ಹಾಂ ಬಿಟ್ಟು ಬರೀ ರಾಜಕೀಯ ಮಾಡೋದು ಮುಂಜಾನೆ ಹತ್ತು ಹತ್ತು ಗಂಟೆ ರಾಜಕೀಯನೇ ಇರ್ತತ್ತೇನ್ರಿ ಅವ್ರಿಗೆ ಮಾನ ಮರ್ಯಾದಿಲ್ಲ ಯಾರು ರಾಜಕೀಯ ತತ್ತಾರಲ್ಲ ಅವರು ಮನೆಯಾಗಿದ್ದತ್ತಂದ್ರೆ ಅವಾಗ ಏನು ಹೇಳ್ತಿದ್ರು ಯಾರ್ದೋ ಆಗೈತಿ ಇವ್ರ್ ಮಾತಾಡ್ಲಾಕತ್ತಾರ ರಾಜಕೀಯ ಪತ್ರ ಬರ್ದಾವ್ರಿ ಯಾರ ಯಾರ ಪತ್ರ ಬರ್ದಾರ ಎಲ್ಲೂ ಮುಸ್ಲಿಂ ಒಬ್ಬನು ನೋಡ್ರಿ ನೀವು ಸ್ಟೇಟ್ಮೆಂಟ್ ನೋಡ್ರಿ ಒಬ್ಬ ಮುಸ್ಲಿಂ ಎಮ್ ಎಲ್ ಎ ಮಂತ್ರಿ ಲೀಡರ್ ಇದನ್ನ ಮಾಡಿದ ಖಂಡನೆ ಅಂತ ಹೇಳುದಿಲ್ಲ ನನ್ನ ಮಕ್ಕಳು ಲೆಟರ್ ಹೋಗಿ ಕಡಿ ಅತ್ ಅವ್ರು ಮನೆಯಾಗ ಇದ್ರೆ ಹೆಂಗ ಲವ್ ಜಿಹಾದ್ ಒಂದು ಇದು ಹೆಂಗೆ ಲವ್ ಜಿಹಾದ್ ಲವ್ ಜಿಹಾದ್ ಯಾವಾಗ ಆಗ್ತದ ಆ ಮನೆ ಗದಗನಾಗ ಆಯ್ತಲ್ಲ ಆ ಹೆಣ್ಮಗಳು ಅಸಿಡ್ ಹೋಗಿದ್ರಲ್ಲ ಹೆಣ್ಮಗಳದು ಅದು ಲೋ ಲವ್ ಮಾಡಿ ಲಗಣ ಆಗಿ ಮಾಡಿದ್ರೆ ಹೆಣ್ಮಗಳು ಕಾರ್ನಾಗ ಹತ್ತಿ ಹೋಗ್ತಿದ್ರು ಅವ್ರ ತಾಯಿಗೆ ಯಾಕೆ ಫೋನ್ ಮಾಡಿ ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ತಾಯಿಗೆ ಯಾಕೆ ಫೋನ್ ಮಾಡ್ತಿದ್ರು ಲವ್ ಆದ ಅಂದರೆ ಆ ಕರ್ಕೊಂಡು ಹೋಗಿ ಲಗ್ನ ಆಗಿದ್ರೆ ಸೆಲೆಬ್ರೇಷನ್ ಆಗೇನೋ ಇದು ಇದ್ದರೆ ಅಥವಾ ಆ ಹುಡುಗಿನೇ ಓಡಿ ಹೋಗಿದರೆ ಅದು ಲವ್ ಜಿಹಾದ್ರು ಹಾಂ ರೀ ನೋಡಿರಿ ಆ ಕಾಶ್ಮೀರ್ನಾಗೇನು ಸ ಭಯೋತ್ಪಾದಕರದಾರಲ್ಲ ಅವರೆಲ್ಲ ಬಿ ಇ ಎಮ್ ಬಿ ಬಿ ಎಸ್ ಆದ ನನ್ನ ಮಕ್ಕಳೇ ಪಾರ್ಲಿಮೆಂಟ್ ಮ್ಯಾಗೆ ಅಟ್ಯಾಕ್ ಆದವ ಯಾರವ ಅವ ಎಮ್ ಬಿ ಬಿ ಎಸ್ ಆದವ ಬಿ ಇ ಆದವ ಅವ್ರು ವಿಷ ತುಂಬಿಬಿಟ್ಟಾರೆ ಈ ಮದರಸಾದಲ್ಲಿ ಶಿಕ್ಷಣ ಕೊಡೋದು ಇದೇ ಕೊಡ್ತಾರೆ ಒಬ್ಬನ ಹಿಂದೂಗಳನ್ನು ಹೊಡೆದ್ರೆ ಜನಾಥಕ್ಕೆ ಹೋಗ್ತೀವಿ ಅನ್ನೋಂಥ ಶಿಕ್ಷೆ ಇದೆ ತುಂಬ ಗುರ್ದೈವ್ಯದ್ದು ಥ್ಯಾಂಕ್ ಯು